ಪ್ರೀತಿಯ ಶ್ರೋತೃಗಳೇ, ನಾವೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿ ಪಕ್ಕದ ಹೊಸಮಜಲು ಎಂಬ ಪ್ರದೇಶದಲ್ಲಿ ನಿಂತಿದ್ದೇವೆ. ಒಂದು ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ 75 ಬೆಂಗಳೂರು ಮಂಗಳೂರು ಈ ಒಂದು ಹೈವೇಯ ವಿಹಂಗಮವಾದಂತಹ ನೋಟವನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೊಂದು ಕಡೆಯಲ್ಲಿ 25 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ನಮ್ಮ ಈ ಅಶ್ವಿನಿ ಆಸ್ಪತ್ರೆಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಅಶ್ವಿನಿ ಆಸ್ಪತ್ರೆ ಬಹುಶಃ ಇಲ್ಲಿ ಹತ್ತಾರು ಗ್ರಾಮಗಳಿಗೆ ಅದು ಒಂದು ಪ್ರಮುಖವಾದಂತಹ ಒಂದು ಆಸ್ಪತ್ರೆ. ಈಚೆ ಸಕಲೇಶ್ವರವನ್ನು ಬಿಟ್ಟರೆ ಸಾಧಾರಣ 70 ಕಿಲೋಮೀಟರ್ನಷ್ಟು ನಾವು ಈಚೆ ದೂರಕ್ಕೆ ಬರ್ತೇವೆ. ಇಲ್ಲಿ ಬೇರೊಂದು ಆಸ್ಪತ್ರೆಯನ್ನು ನಾವು ನಡುವಿನಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮಾತ್ರವಲ್ಲದೆ ಇದು ಪುತ್ತೂರು ತಾಲೂಕು ಮತ್ತು ಕಡಬ ತಾಲೂಕು, ಪುತ್ತೂರನ್ನು ಬಿಟ್ಟರೆ ಇಷ್ಟು ದೊಡ್ಡದಾಗಿರತಕ್ಕಂಥ ಆಸ್ಪತ್ರೆ ಬೇರೊಂದು ಇಲ್ಲ. ಈಗ ನಾವು ಆಸ್ಪತ್ರೆಯ ಕಡೆಗೆ ನಮ್ಮ ಪಯಣವನ್ನು ಬೆಳೆಸೋಣ. ಅಶ್ವಿನಿ ಆಸ್ಪತ್ರೆಯ ಒಳಗಡೆ ಪ್ರವೇಶಿಸಿದ್ದೇವೆ. ಈಗ ನನ್ನ ಮುಂದೆ ಇರತಕ್ಕಂಥವರು ಈ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾಗಿರ್ತಕ್ಕಂತಹ ಡಾಕ್ಟರ್ ಮುರಳೀಧರ್ ಇವರು. ಇವರು ಮಧುಮೇಹ ತಜ್ಞರು. ಮಕ್ಕಳ ಆರೋಗ್ಯ ತಪಾಸಣೆಯಲ್ಲಿ ಮತ್ತು ಔಷಧೋಪಚಾರಗಳಲ್ಲಿ ಬಹಳ ಎತ್ತಿದ ಕೈ. ದಿನಕ್ಕೆ ನೂರಾರು ರೋಗಿಗಳನ್ನು ತಪಾಸಣೆ ಮಾಡಿ ವೈದ್ಯಕೀಯ ಕ್ಷೇತ್ರದಲ್ಲಿ ಜನಮನದಿಂದ ಅತ್ಯಂತ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ವೈದ್ಯರು ಇವರಾಗಿದ್ದಾರೆ. ನಾವೀಗ ಅಶ್ವಿನಿ ಆಸ್ಪತ್ರೆಯ ಉಪ ಆಡಳಿತ ನಿರ್ದೇಶಕರ ಕೊಠಡಿಯ ಒಳಗೆ ಇದ್ದೇವೆ. ನನ್ನ ಮುಂದೆ ಕುಳಿತಿರ್ತಕ್ಕಂಥವರು ಡಾಕ್ಟರ್ ಸುಧಾ ಮುರಳೀಧರ್. ಇವರು ಸ್ತ್ರೀರೋಗ ತಜ್ಞೆ, ಪ್ರಸೂತಿ ತಜ್ಞೆ, ಪ್ರಸೂತಿ ಸರ್ಜನ್ ಕೂಡ ಆಗಿದ್ದಾರೆ. ಇವರು ನಗುಮುಖದ ಸೇವೆಗೆ ಬಹಳ ಪ್ರಶಂಸೆಗೆ ಒಳಪಟ್ಟಿರ್ತಕ್ಕಂತಹ ವೈದ್ಯೆ. ಹೆಚ್ಚಿನ ಎಲ್ಲ ಈ ಪರಿಸರದ ಮಹಿಳೆಯರು ಇವರನ್ನ ಅಮ್ಮ ಎಂದೇ ಕರೆದು ಬಹಳ ಪ್ರೀತಿಯಿಂದ ಗೌರವದಿಂದ ನೋಡುವವರು. ನಾವೀಗ ಆಸ್ಪತ್ರೆಯ ಎಡಗಡೆಗೆ ಸಾಗಿದಾಗ ಒಳ ರೋಗಿಗಳಿಗೆ ಬೇಕಾದಂತಹ ಎಲ್ಲ ಜೀವರಕ್ಷಕ ಔಷಧಿ ಹೊಂದಿದ ದಿನದ 24 ಗಂಟೆಯೂ ಒಳರೋಗಿಗಳ ಸೇವೆಗೆ ಲಭ್ಯ ಇರುವಂತಹ ಫಾರ್ಮಸಿಯನ್ನ ಕಾಣ್ತಾ ಇದ್ದೇವೆ. ಸ್ವಲ್ಪ ಮುಂದುವರಿದಾಗ ಪ್ರಯೋಗಾಲಯ, ಬಹಳ ವೆಚ್ಚವನ್ನು ಭರಿಸಿಕೊಂಡು ಖರೀದಿಸಿದಂತಹ ಆಧುನಿಕ ವಿಶ್ಲೇಷಣಾ ಯಂತ್ರಗಳು ಇಲ್ಲಿ ಇವೆ. ಕಫ, ರಕ್ತ, ಮೂತ್ರ ಇತ್ಯಾದಿ ಪರೀಕ್ಷೆ ಮಾಡಲು ನುರಿತ ತಜ್ಞ ಸಿಬ್ಬಂದಿ ದಿನದ 24 ಗಂಟೆಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಬಲಗಡೆಗೆ ನಾವು ಸಾಗಿದಾಗ ಅಲ್ಲಿ ಕಾಣ್ತಾ ಇರತಕ್ಕಂಥದ್ದು OPD ಕೊಠಡಿ. OPD ಕೊಠಡಿ ಅಂದ್ರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್, ಒಂದು ಮಿನಿ ಆಪರೇಷನ್ ಥಿಯೇಟರ್ ತರಹ. ಇಲ್ಲಿ ರಾತ್ರಿಯ ವೈದ್ಯಕೀಯ ಸೇವೆಗೂ ಕೂಡ ಡ್ಯೂಟಿ ಡಾಕ್ಟರ್ ಆಗಿ ಡಾಕ್ಟರ್ ಪ್ರಜ್ವಲ್ ನಮ್ಮೊಂದಿಗೆ ಸಹಕರಿಸುತ್ತಾರೆ. ಇಲ್ಲಿಯ ಎಡಗಡೆಗೆ ಬಹಳಷ್ಟು ರೋಗಿಗಳು ಕುಳಿತಿದ್ದಾರೆ. ಇದು ವೈದ್ಯರ ಭೇಟಿಗಾಗಿ ಕುಳಿತಿರ್ತಕ್ಕಂತಹ ರೋಗಿಗಳ ನಿರೀಕ್ಷಣಾ ವಿಭಾಗ. ಈ ಕಡೆ ನಾವು ಸಾಗಿದಾಗ ಸ್ಕ್ಯಾನಿಂಗ್ ಕೊಠಡಿಯನ್ನ ಕಾಣ್ತಾ ಇದ್ದೇವೆ. ಇದು ದೇಹದೊಳಗಿನ ಅನೇಕ ರೋಗಗಳನ್ನ ಪತ್ತೆ ಹಚ್ಚಬಲ್ಲಂತಹ ಆಧುನಿಕ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮೆಷಿನ್ ಆಗಿದೆ. ರೋಗವನ್ನು ಸ್ಪಷ್ಟವಾಗಿ, ನಿಖರವಾಗಿ ಕಂಪ್ಯೂಟರ್ ಪರದೆಯಲ್ಲಿ ಚಿತ್ರಿಸಬಲ್ಲ ಹೆಚ್ಚು ಬೆಲೆಯ ಯಂತ್ರ ಇದಾಗಿದೆ. ಮುಂದೆ ಸಾಗಿದಾಗ ಡಿಜಿಟಲ್ ಎಕ್ಸ್ರೇ ಕೊಠಡಿಯನ್ನ ನಾವು ಕಾಣ್ತಾ ಇದ್ದೇವೆ. ದೇಹದ ಯಾವುದೇ ಭಾಗದ ರೋಗದ, ಗಾಯದ, ಬಿರುಕಿನ ಸುಸ್ಪಷ್ಟ ಚಿತ್ರ ಕಂಪ್ಯೂಟರ್ನಲ್ಲಿ ತೋರಿಸಬಲ್ಲ ಬಹು ಬೆಲೆಯ ಡಿಜಿಟಲ್ ಎಕ್ಸ್ರೇ ಯಂತ್ರ ಇಲ್ಲಿದೆ. ಆನ್ಲೈನ್ ಮೂಲಕ ಕಂಪ್ಯೂಟರ್ ಪರದೆ ಮೇಲೆ ಇಮೇಜ್ ಅನ್ನ ವೀಕ್ಷಿಸಿ ದೂರದಲ್ಲಿರತಕ್ಕಂತಹ ವೈದ್ಯರು ಕೂಡ ಇಲ್ಲಿಗೆ ಬಂದು ರೋಗಿಯನ್ನ ಶುಶ್ರೂಷೆಗೆ ಒಳಪಡಿಸಬಹುದು. ಬಹಳ ಮುಖ್ಯವಾಗಿ ಎಲುಬು ಮತ್ತು ಮೂಳೆ ತಜ್ಞರು ಇಲ್ಲಿಗೇ ಬಂದು ರೋಗಿಯನ್ನು ಉಪಚರಿಸತಕ್ಕಂತಹ ವ್ಯವಸ್ಥೆ ಇಲ್ಲಿ ಇದೆ. ಆಪರೇಷನ್ ಥಿಯೇಟರ್ ನಮ್ಮ ಎದುರಿಗೆ ಇದೆ. ಈಗ ಅದರ ಒಳಗೆ ಹೋಗೋಣ. ವಿವಿಧ ತರದ ಗಂಭೀರ ಮತ್ತು ಪ್ರಮುಖ ಶಸ್ತ್ರಚಿಕಿತ್ಸೆ ನೆರವೇರಿಸಬಹುದಾದಂತಹ ಆಧುನಿಕ ಉಪಕರಣಗಳನ್ನು ಹೊಂದಿದ ಆಪರೇಷನ್ ಥಿಯೇಟರ್ ಇದಾಗಿದೆ. ಅಗತ್ಯ ಬಿದ್ದಲ್ಲಿ ವಿಶೇಷ ಪರಿಣತಿ ಪಡೆದಂತಹ ಸರ್ಜನ್ಗಳನ್ನು ಕರೆಸಿ ಇಲ್ಲಿ ಆಪರೇಷನ್ ನಡೆಸಲು ಸಾಧ್ಯವಾಗುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ರೋಗಿಗಳಿಗೆ ಇದು ನಿಜಕ್ಕೂ ಬಲುದೊಡ್ಡದಾದಂತಹ ವರದಾನವಾಗಿದೆ. ಸ್ವಯಂಚಾಲಿತ electronic monitor, pulse meter, oximeter, oxygen ಪೂರೈಕೆ, ಅರೆವಳಿಕಾ ಸವಲತ್ತು, ಪಕ್ಕದಲ್ಲಿಯೇ ಚೇತರಿಕಾ ಕೊಠಡಿ, ಹೆರಿಗೆ ಕೊಠಡಿಯು ಇಲ್ಲಿ ಇದೆ. ತಡೆರಹಿತ ವಿದ್ಯುತ್ ವ್ಯವಸ್ಥೆಯನ್ನು ಕೂಡ ಇದಕ್ಕೆ ಮಾಡಲಾಗಿದೆ. ಇನ್ನೊಂದು ಬಹಳ ವಿಶೇಷತೆ ಈ ಆಸ್ಪತ್ರೆಯ ವಿಚಾರದಲ್ಲಿ ಅಂದರೆ, ಇಡೀ ಆಸ್ಪತ್ರೆಗೆ ದಿನದ 24 ಗಂಟೆಯೂ ತಡೆರಹಿತ ಸೋಲಾರ್ ವಿದ್ಯುತ್ ಲಭ್ಯವಿದೆ. ಇನ್ನು ವಾರ್ಡ್ಗಳ ಬಗ್ಗೆ ನಾವು ಹೇಳುವುದೇ ಆದಲ್ಲಿ, ಎರಡು ಹವಾನಿಯಂತ್ರಿತ ಡಿಲಕ್ಸ್ ಕೊಠಡಿಗಳು ಇಲ್ಲಿವೆ. 10 ರೋಗಿಗಳ ಏಕಾಂತ ಕೊಠಡಿಗಳನ್ನು ಕೂಡ ಇಲ್ಲಿ ಈ ಆಸ್ಪತ್ರೆ ಹೊಂದಿದೆ. ಜನರಲ್ ವಾರ್ಡ್ ಬೇರೆ ಇದೆ. ಐಸಿಯು ಕೊಠಡಿಯು ಕೂಡ ಲಭ್ಯವಿದೆ. ಹೃದ್ರೋಗ ವಿಭಾಗ, ಹೃದಯ ಕಾಯಿಲೆಯವರಿಗೆ ಟ್ರೆಡ್ಮಿಲ್ ಟೆಸ್ಟ್, ಇಸಿಜಿ ಟೆಸ್ಟ್ ವ್ಯವಸ್ಥೆಗಳು ಲಭ್ಯವಿದೆ. ಮ್ಯಾನೇಜರ್ ಶ್ರೀ ಸುಮಂತ್ ಮಾರ್ಗದರ್ಶನದಲ್ಲಿ 35ರಷ್ಟು ನುರಿತ ಮತ್ತು ಸೇವಾ ತತ್ಪರ ಸಿಬ್ಬಂದಿಗಳು ಹಗಲು ಮತ್ತು ರಾತ್ರಿ ಸೇವೆಗೆ ಲಭ್ಯರಿದ್ದಾರೆ. ಇನ್ನೊಂದು ಈ ಆಸ್ಪತ್ರೆಯ ವಿಶೇಷತೆ ಎಂದರೆ, ಇಲ್ಲಿಗೆ ನಿಗದಿತ ದಿನಗಳಲ್ಲಿ ತಜ್ಞ ವೈದ್ಯರು ಭೇಟಿ ನೀಡುತ್ತಾರೆ. ಹೃದ್ರೋಗ ತಜ್ಞರಾಗಿ ಡಾಕ್ಟರ್ ಸುಬ್ರಹ್ಮಣ್ಯಂ, ಶ್ರೀನಿವಾಸ್ ಆಸ್ಪತ್ರೆ, ಮುಖ, ಸುರತ್ಕಲ್ ಇಲ್ಲಿಯ ವೈದ್ಯರು. ಅದೇ ರೀತಿ ಡಾಕ್ಟರ್ ಶತಾನಂದ ರಾವ್, ಎಲುಬು ಮತ್ತು ಮೂಳೆ ರೋಗ ತಜ್ಞರು, ಎಸ್ಡಿಎಂ ಹಾಸ್ಪಿಟಲ್, ಉಜಿರೆ, ಇವರು ಕೂಡ ನಿಗದಿತ ದಿನಗಳಲ್ಲಿ ಇಲ್ಲಿಗೆ ಭೇಟಿ ನೀಡಿ ಶುಶ್ರೂಷೆಯನ್ನ ಮಾಡುವಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾರೆ. ಸ್ಥಾನೀಯ ಸ್ತ್ರೀರೋಗ ತಜ್ಞೆಯಾಗಿ, ಪ್ರಸೂತಿ ತಜ್ಞೆಯಾಗಿ ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸುಧಾ ಮುರಳೀಧರ್ ನಿರಂತರ ಸೇವೆಗೆ ಲಭ್ಯರಿರುತ್ತಾರೆ. ಅಶ್ವಿನಿ ಆಸ್ಪತ್ರೆ ನೆಲ್ಯಾಡಿ ರೋಗಿಗಳ ಸವಲತ್ತಿಗೆ ಬೇಕಾಗಿ ವಿಶೇಷವಾದಂತಹ ಸಂದರ್ಭಗಳಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೋ ಇನ್ನಿತರ ಕಡೆಗೋ ಕಳುಹಿಸುವಲ್ಲಿ ಎರಡು ಆಂಬ್ಯುಲೆನ್ಸ್ಗಳನ್ನು ಕೂಡ ಸೇವೆಗೆ ತನ್ನಲ್ಲಿ ಇಟ್ಟುಕೊಂಡಿದೆ. ದಿನದ 24 ಗಂಟೆಯೂ ಇದರ ಸೇವೆ ಲಭ್ಯವಿದೆ. ಈ ಕಾಲಘಟ್ಟದಲ್ಲಿ ಪೇಟೆ ಪಟ್ಟಣಗಳಲ್ಲಿಯೇ ಆಸ್ಪತ್ರೆ ಕಟ್ಟುತ್ತಾರೆ, ವೈದ್ಯರಾಗಿ ದುಡಿಯಲು ಇಷ್ಟಪಡುತ್ತಾರೆ. ಆದರೆ ಡಾಕ್ಟರ್ ಮುರಳೀಧರ್, ಡಾಕ್ಟರ್ ಸುಧಾ ಮುರಳೀಧರ್ ವೈದ್ಯ ದಂಪತಿಗಳು ತೀರಾ ಹಳ್ಳಿಯನ್ನು ತಮ್ಮ ಸೇವೆಗೆ ಆಯ್ಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ಪತ್ರೆಯ ವೈದ್ಯಕೀಯ ಸವಲತ್ತಿಗೆ ಎಂಟೆದೆ ಧೈರ್ಯ ಮಾಡಿ ವ್ಯಯಿಸಿ ಪರಿಸರದ ಹತ್ತಾರು ಗ್ರಾಮಗಳ ರೋಗಿಗಳಿಗೆ ಜೀವರಕ್ಷಕ ವೈದ್ಯರು ಎನಿಸಿಕೊಂಡಿದ್ದಾರೆ. ಈ ಕಾರಣಕ್ಕೆ ಇವರಿಬ್ಬರನ್ನು ಅಭಿನಂದಿಸಲೇಬೇಕು.